ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಏಕಾದಶಿ ಇದೆ. ಆ ಏಕಾದಶಿಯ ಜೊತೆ ಜೊತೆಯಾಗಿ ಇವತ್ತಿನ ದಿನ ಮಂಗಳವಾರ ಕೂಡ ಆಗಿರೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯ ವಿಶೇಷ ಯೋಗದ ದಿನಗಳಲ್ಲಿ ನಾವು ಒಂದೊಳ್ಳೆ ಪುಟ್ಟ ತಂತ್ರನ ಮಾಡ್ಕೊಳ್ಳೋ ಅಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಉದ್ಯೋಗದಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಬಯಸೋವಂಥವ್ರು, ನೀವು ಉದ್ಯೋಗವನ್ನು ಹುಡುಕುತ್ತಿದ್ದರೆ ಮತ್ತು ನಿಮ್ಮ ಆಯ್ಕೆಯ ಪ್ರಕಾರ ಕೆಲಸ ಸಿಗದಿದ್ದರೆ ಅಥವಾ ಉದ್ಯೋಗ ನಡೆಯುವಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಪ್ರತಿನಿತ್ಯ ನೀವು ಹನುಮಾನ್ ಚಾಲೀಸನ ನೀವು ಓದೋವಂಥ ಅಭ್ಯಾಸನ ನೀವು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ನಿಮಗೆ ಗೌರ್ಮೆಂಟ್ ಉದ್ಯೋಗ ಬಯಸ್ತಾ ಇರೋವಂಥವ್ರು ನಮಗೆ ನಾವು ಅಂದ್ಕೊಂಡಿರುವಂಥ ಎಕ್ಸಾಮಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ನಾವು ಒಳ್ಳೆ ರೀತಿಲಿ ರಿಸಲ್ಟನ್ನ ತಗೊಂಡು ನಾವು ನಾವು ಅಂದ್ಕೊಂಡಿರೋಂಥ ಡ್ರೀಮ್ ಅಂತ ಒಂದು ಜಾಬ್ ಇರುತ್ತೆ, ಆ ಜಾಬ್ಗೆ ನಾವು ಸೇರಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ನೀವು ಹನುಮಾನ್ ಚಾಲೀಸ್ನ ಪ್ರತಿದಿನ ನೀವು ಓದ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ಮಂಗಳವಾರದ ದಿನಗಳಿಂದ ಪ್ರಾರಂಭ ಮಾಡಿದ್ದೆ ಆದರೆ, ಅದರಲ್ಲೂ ನಾವು ಏಕಾದಶಿ ದಿನಗಳ ಸಮಯದಲ್ಲಿ ನಾವು ಹನುಮಾನ್ ಚಾಲೀಸನ್ನ ನಾವು ಪಠಿಸೋದ್ರ ಜೊತೆಗೆ ಒಂದು ಪುಟ್ಟ ತಂತ್ರನೂ ಕೂಡ ಮಾಡ್ಕೊಬೇಕಾಗುತ್ತೆ. ಏನಪ್ಪ ಅದು ಅಂತಂದರೆ, ಯುವಕರು ಶಿಕ್ಷಣ ಮುಗಿಸಿದ ಬಳಿಕ ತಮ್ಮ ಅರ್ಹತೆಗೆ ಸೂಕ್ತವಾದ ಉದ್ಯೋಗವನ್ನು ಹುಡುಕುವುದೇ ಇಂದಿನ ದಿನಗಳಲ್ಲಿ ಅತ್ಯಂತ ಕಷ್ಟ. ಎಲ್ಲೆಡೆ ಸ್ಪರ್ಧೆ, ಇನ್ನೊಂದೆಡೆ ನಿರುದ್ಯೋಗ. ಹೀಗಾಗಿ ಇಂಜಿನಿಯರ್, ವೈದ್ಯಕೀಯ ಹೀಗೆ ಯುವಕರು ತಾವು ಓದಿದ್ದಕ್ಕೆ ಸಂಬಂಧವಿಲ್ಲದ ಕ್ಷೇತ್ರದಲ್ಲಿ ಉದ್ಯೋಗ ಮಾಡುತ್ತಿರುವುದು ಸಾಮಾನ್ಯವಾಗಿದೆ. ಅದರಲ್ಲೂ ಇಂದಿನ ದಿನಗಳಲ್ಲಿ ಉದ್ಯೋಗ ಹುಡುಕುವುದು ಯುವಕರಿಗೆ ದೊಡ್ಡ ಸಮಸ್ಯೆಯಾಗಿದೆ. ಹಲವು ಸಲ ತುಂಬ ಕಷ್ಟಪಟ್ಟು ಓದಿ ರ್ಯಾಂಕ್ ಗಳಿಸಿದ ಒಬ್ಬ ವ್ಯಕ್ತಿಯು ಎಲ್ಲೇ ಎಲ್ಲೆಡೆ ಸಂದರ್ಶನಗಳಲ್ಲಿಯೂ ಆಯ್ಕೆಯಾಗದೆ ವಿಫಲವಾಗಲು ಪ್ರಾರಂಭಿಸಿದಾಗ ಅಂಥ ವ್ಯಕ್ತಿಯು ಖಿನ್ನತೆಗೆ ಜಾರುತ್ತಾನೆ, ಬದುಕಿನ ಬಗ್ಗೆ ನಿರಾಶೆಗೊಳ್ಳುತ್ತಾನೆ. ಎಷ್ಟೇ ಕಷ್ಟಪಟ್ಟರೂ ಜೀವನದಲ್ಲಿ ಒಂದು ಉದ್ಯೋಗ ಹಿಡಿದು ನೆಲೆ ನಿಲ್ಲಲಾಗುತ್ತಿಲ್ಲವೆಂದು ಕೊರಗುತ್ತಾನೆ. ಎಷ್ಟು ಕಷ್ಟಪಟ್ಟರೂ ಯಾಕೆ ಯಶಸ್ಸು ಸಿಗುತ್ತಿಲ್ಲ ಎಂದು ಅರ್ಥವಾಗುವುದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ನಿಮ್ಮ ಕೆಲಸವನ್ನು ಮಾಡುವುದು ಎಷ್ಟು ಮುಖ್ಯ ಮುಖ್ಯವೋ ಹಾಗೆ ಅದೃಷ್ಟ ನಿಮ್ಮ ಕಡೆ ಇರುವುದು ಅಷ್ಟೇ ಮುಖ್ಯವಾಗಿರುತ್ತದೆ. ಅದಕ್ಕೋಸ್ಕರ ನಿಮ್ಮ ಕೆಲಸದಲ್ಲಿ ನೀವು ಪದೇ ಪದೇ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಮತ್ತು ಸರಿಯಾದ ಕೆಲಸವನ್ನು ಹುಡುಕಲು ಸಾಧ್ಯವಾಗದಿದ್ದರೆ ನೀವು ಕೆಲವು ಬದಲಾವಣೆಗಳಾದ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಸರಿಯಾದ ದಿಕ್ಕಿನಲ್ಲಿ ಪ್ರಯತ್ನಗಳ ಜೊತೆಗೆ ಆ ಕ್ರಮಗಳನ್ನು ತೆಗೆದುಕೊಂಡರೆ ನಿಮ್ಮ ಉದ್ಯೋಗಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಎಂದು ಹೇಳಬಹುದು. ಸಂದರ್ಶನಕ್ಕೆ ಹೋಗುವ ಮುನ್ನ ಹನುಮಾನ್ ಚಾಲೀಸವನ್ನು ಪಠಿಸಿ. ಪ್ರತಿ ಸಲ ಸಂದರ್ಶನಕ್ಕೆ ಹೋಗುವಾಗ ಮೊದಲು ವಿಫಲವಾಗುತ್ತಿದ್ದರೆ ನೀವು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಅದರಲ್ಲೂ ನೀವು ಮಂಗಳವಾರ ಅಂತ ಸಮಯಗಳಲ್ಲಿ ಸಂದರ್ಶನದಲ್ಲಿ ಪರಿಹಾರವಾಗಿ ಪ್ರಯೋಜನಕಾರಿಯಾಗಿದೆ ಅಂದರೆ ಮಂಗಳವಾರದ ಸಮಯಗಳಲ್ಲಿ ನೀವು ಪ್ರಾರಂಭ ಮಾಡಿ ಹನುಮಾನ್ ಚಾಲೀಸ್ನ ನೀವು ಓದೋದ್ರ ಜೊತೆ ಜೊತೆಗೆ ಒಂದು ನಿಂಬೆಹಣ್ಣನ್ನು ನೀವು ತಗೊಬೇಕಾಗುತ್ತೆ. ಆ ನಿಂಬೆಹಣ್ಣಿಗೆ ನೀವು ನಾಲ್ಕು ಲವಂಗಗಳನ್ನ ನೀವು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ನಿಮಗೆ ಯಾವ ರೀತಿ ಸಮಸ್ಯೆಗಳಾಗ್ತಿದೆ ಉದ್ಯೋಗದಲ್ಲಿ, ಅಲ್ಲಿ ಹೋದಂಥ ಇಂಟರ್ವ್ಯೂಗೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಅವರು ಏನು ಹೇಳ್ತಾರೆ ಅಥವಾ ನೀವು ಯಾವ ರೀತಿ ಭಾಗವಹಿಸ್ತೀರಾ, ನಿಮಗೆ ಯಾವ ರೀತಿ ನೋವುಗಳಾಗ್ತಿದೆ ಅಥವಾ ನಿಮಗೆ ಯಾವ ರೀತಿ ಸಂಕಟ ಆಗ್ತಿದೆ, ಪ್ರತಿಯೊಂದು ನೀವು ಅದನ್ನು ಹೇಳ್ಕೊಬೇಕಾಗುತ್ತೆ. ಲವಂಗ ಮತ್ತು ನಿಂಬೆಹಣ್ಣನ್ನ ಕೈಯಲ್ಲಿ ಇಟ್ಕೊಂಡು ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಆ ನಾಲ್ಕು ಲವಂಗಗಳನ್ನ ನೀವು ಒಂದು ನಿಂಬೆಹಣ್ಣಿನ ಇರುತ್ತಲ್ಲ, ಆ ನಿಂಬೆಹಣ್ಣಿಗೆ ನಾಲ್ಕು ಲವಂಗಗಳನ್ನ ನೀವು ಚುಚ್ಚಬೇಕಾಗತ್ತೆ. ಚುಚ್ಚಿದ ನಂತರ ನೀವು ಅವು ಅದನ್ನು ನೀವು ತಗೊಂಡೋಗಿ ದೇವಸ್ಥಾನಕ್ಕೆ, ಅದರಲ್ಲೂ ಆಂಜನೇಯನ ದೇವಸ್ಥಾನಕ್ಕೆ ನೀವು ಹೋಗಿ ಅಲ್ಲಿ ನೀವು ಆ ನಿಂಬೆಹಣ್ಣು ಚುಚ್ಚಿರೋಂತಹ ಲವಂಗದ ಜೊತೆ ಚುಚ್ಚಿರೋಂಥ ನಿಂಬೆಹಣ್ಣನ್ನ ನೀವು ಕೈಯಲ್ಲಿ ಇಟ್ಕೊಂಡು ಸಾಧ್ಯವಾದಷ್ಟು ನೂರ ಎಂಟು ಸಾರಿ ನೀವು ಓಂ ಶ್ರೀ ಹನುಮಂತೇ ನಮಃ ಅಂತ ನೀವು ಪಠಿಸ್ಬೇಕಾಗುತ್ತೆ. ಅದನ್ನು ನೀವು ಹೇಳ್ಬಿಟ್ಟು ಆಂಜನೇಯನ ದೇವಸ್ಥಾನದಲ್ಲಿ ನೀವು ಆಂಜನೇಯ ಕುಳಿತಿರೋದಾಗಿರ್ಬೋದು, ನಿಂತಿರೋ ಅಂಥದ್ದಾಗಿರ್ಬೋದು, ಅಂಥ ಆಂಜನೇಯನ ಬಲಗಡೆ ನೀವು ಆ ನಿಂಬೆಹಣ್ಣನ್ನ ನೀವು ಇಡಿಸಿ ಅದನ್ನು ನೀವು ತದನಂತರ ನೀವು ಒಂದು ಅರ್ಧ ಗಂಟೆ ಇಲ್ಲ ಅಂದರೆ ಒಂದು ಕಾಲು ಗಂಟೆ ನೀವು ಅಲ್ಲೇ ಅವರ ದೇ ಆಂಜನೇಯನ ಹತ್ರನೇ ಸ್ಪರ್ಶ ಮಾಡಿ ಅಲ್ಲೇ ಇರೋಂಗೆ ನೀವು ನೋಡಿಕೊಂಡು ತದನಂತರ ಅದನ್ನು ನೀವು ತಗೊಂಡು ಅದನ್ನು ನೀವು ಒಂದು ಬಾಕ್ಸಲ್ಲೋ ಅಥವಾ ಒಂದು ಕವರಲ್ಲೋ ನೀವು ಅದನ್ನು ಹಾಕೊಂಡು ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹನುಮಾನ್ ಚಾಲೀಸನ್ನು ನೀವು ಪಠಿಸಿ ಅದಾದಮೇಲೆ ನೀವು ಇಂಟರ್ವ್ಯೂಗಳಿಗೆ ಹೋಗೋದ್ರಿಂದ ಖಂಡಿತವಾಗ್ಲೂ ನೀವು ಹೋಗುವಂಥ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ನಿಮ್ಮಂತೆಯೇ ನೀವು ಯಾವುದರಲ್ಲಿ ಸೋಲ್ತಾ ಇದ್ದೀರೋ ಅಥವಾ ನಿಮಗೆ ಸಮಸ್ಯೆಗಳಾಗ್ತಿದೆಯೋ, ಉದ್ಯೋಗದಲ್ಲಿ ತೊಂದರೆ ಆಗ್ತಿದೆಯೋ ಅದೆಲ್ಲ ನಿಮಗೆ ಅನುಕೂಲ ಮಾಡಿಕೊಡೋಕ್ಕೆ ಈ ನಿಂಬೆಹಣ್ಣು ಮತ್ತು ಲವಂಗ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನಾವು ಮಂಗಳವಾರದಿಂದ ಆರಂಭಿಸಿದಂತಹ ಸ್ತೋತ್ರ ಪಠಣೆ, ಅದರಲ್ಲೂ ಮುಖ್ಯವಾಗಿ ನಾವು ಹನುಮಾನ್ ಚಾಲೀಸನ ನಾವು ಉದ್ಯೋಗದಲ್ಲಿ ಸಂಕಟಗಳು ಕಂಟಕಗಳಿದ್ದಾಗ ಪ್ರತಿದಿನ ನಾವು ಹನುಮಾನ್ ಚಾಲೀಸನ ನಾವು ಓದ್ಕೊಳ್ಳೋದ್ರಿಂದ ಉದ್ಯೋಗ ಪ್ರಾಪ್ತಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ವಿಶೇಷವಾಗಿ ನೀವು ಇದನ್ನು ನಮ್ಗೆ ಇದೇ ಥರನೇ ಆಗ್ತಾ ಇದೆ ಅಂದಾಗ ನೀವು ಶಿವನ ದೇವಸ್ಥಾನಕ್ಕೂ ಹೋಗಿ ನೀವು ಶಿವನ ದೇವಸ್ಥಾನದಲ್ಲೂ ಕೂಡ ನೀವು ಪೂಜೆನ ನೀವು ಮಾಡಿಸ್ಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಉದ್ಯೋಗಕ್ಕೆ ಕಂಟಕಗಳಾಗ್ತಾ ಇದೆ ಪದೇ ಪದೇ ಅಂತ ಅನ್ನೋರು ಶಿವನ ದೇವಸ್ಥಾನದಲ್ಲಿ ನೀವು ಅಭಿಷೇಕನ ನೀವು ಮಾಡಿಸ್ಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆ ಅಭಿಷೇಕ ಮಾಡಿಸೋದ್ರ ಜೊತೆಗೆ ಅನ್ನವನ್ನು ಸಹ ನೀವು ಒಡೆಯಬಾರದು. ಅಂದರೆ ನೀವು ಅನ್ನದಿಂದ ಮಾಡಿದಂತಹ ಅಭಿಷೇಕನ ಮಾಡಿಸ್ಬೇಕಾಗುತ್ತೆ. ಅಂದರೆ ಅನ್ನ ಶಿವಲಿಂಗಕ್ಕೆ ವಿಶೇಷವಾಗಿ ಅರ್ಚಕರ ಹತ್ರ ನೀವು ಕೇಳಿ ವಿಶೇಷವಾಗಿ ಅನ್ನದಿಂದ ಶಿವಲಿಂಗಕ್ಕೆ ಅಭಿಷೇಕನ ಮಾಡಿಸಿ ಅಂತ ನೀವು ಒಂದಷ್ಟು ದುಡ್ಡನ್ನ ನೀವು ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಅಭಿಷೇಕ ಮತ್ತು ಅನ್ನದಿಂದ ಮಾಡಿದಂತಹ ಅಭಿಷೇಕನ ಅವರು ಮಾಡೋ ಅಂಥದ್ದನ್ನ ಮಾಡ್ತಾರೆ. ಅಂದರೆ ಅದು ಅವ್ರಿಗೆ ಗೊತ್ತಿರುತ್ತೆ. ಇದು ಹೊಸ ಪದ್ಧತಿಗಳು. ಕೆಲವೊಂದು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಶಿವನಿಗೆ ಅಂತಲೇ ಶಿವಲಿಂಗದ ಮೇಲೆ ಅನ್ನನ ಸಮರ್ಪಣೆ ಮಾಡಿ ಲಿಂಗದ ಫುಲ್ಲು ಲಿಂಗಕ್ಕೆ ಫುಲ್ಲು ಅನ್ನನ ಅರ್ಪಣೆ ಮಾಡಿ ಅದ್ರ ಮುಖಾಂತರ ಅಭಿಷೇಕನ ಮಾಡ್ತಾರೆ. ಅಂಥದ್ದನ್ನು ನೀವು ಮಾಡಿಸ್ಬೇಕಾಗುತ್ತೆ. ಅಥವಾ ಅದರಲ್ಲಿ ವಿಶೇಷವಾಗಿ ನೀವು ಅಭಿಷೇಕಗಳನ್ನ ನೀವು ಮಾಡಿಸ್ಬೇಕಾಗುತ್ತೆ. ಶಿವನಿಗೆ ವಿಭೂತಿ ಅಭಿಷೇಕ ಮಾಡಿಸ್ಬೋದು, ಎಳನೀರಿನ ಅಭಿಷೇಕ ಮಾಡಿಸ್ಬೋದು, ಅಥವಾ ಗಂಧದ ಅಭಿಷೇಕ ಮಾಡಿಸ್ಬೋದು, ಅಥವಾ ವಿಶೇಷವಾಗಿ ಕಬ್ಬಿನ ರಸದಿಂದ ಮಾಡಿದಂತಹ ಅಭಿಷೇಕ ಮಾಡಿಸ್ಬೋದು, ಮೊಸರಿನಿಂದ ಮಾಡುವಂಥ ಅಭಿಷೇಕ ಮಾಡಿಸ್ಬೋದು, ಜೇನುತುಪ್ಪದ ಅಭಿಷೇಕ ಮಾಡಿಸ್ಬೋದು, ತುಪ್ಪದ ಅಭಿಷೇಕ ಮಾಡಿಸ್ಬೋದು, ಅಥವಾ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡಿಸ್ಬೋದು. ಅದರಲ್ಲೂ ನಿಮಗೆ ವಿಶೇಷವಾಗಿ ಅನ್ನದಿಂದ ಮಾಡಿದಂತಹ ಅಭಿಷೇಕನ ನೀವು ಮಾಡಿಸಿದ್ದೆ ಆದರೆ ಅನ್ನದ ಹಗಳುಗಳು ಒಡೆಯಬಾರದು, ಅಂದರೆ ಒಡೆದಿರಬಾರ್ದು. ಅಂದರೆ ನೀವು ಏನು ಮಾಡಬೇಕು ಅಂದರೆ ಅಕಸ್ಮಾತ್ ನಿಮಗೆ ಇವೆಲ್ಲ ಮಾಡ್ಸೋಕ್ಕಾಗಲ್ಲ ಅಂದರೆ ಯಾವುದಾದ್ರೂ ಒಂದು ನಿಮ್ಮ ಕೈಯಾರೆ ನೀವೇ ಮಾಡುವಂತಹ ಅಭಿಷೇಕ ಮಾಡುವಂಥ ಶಿವನ ದೇವಸ್ಥಾನಗಳು ನಿಮ್ಮ ಅಕ್ಕಪಕ್ಕಗಳಲ್ಲಿ ಯಾವುದಾದ್ರೂ ಇದ್ದರೆ ಒಂದು ತಾಮ್ರದ ಚೊಂಬನ್ನ ನೀವು ತಗೊಬೇಕಾಗುತ್ತೆ. ಆ ತಾಮ್ರದ ಚೊಂಬಿಗೆ ನೀವು ಶುದ್ಧವಾದ ನೀರನ್ನು ನೀವು ತಗೊಬೇಕಾಗುತ್ತೆ. ಅದರ ಜೊತೆ ಒಂದು ಹನ್ನೊಂದು ಬಿಲ್ವಪತ್ರಗಳನ್ನ ನೀವು ತಗೊಬೇಕಾಗುತ್ತೆ. ಒಂದು ಚಿಟಿಕೆ ಅಕ್ಕಿಗಳನ್ನ, ಅಂದರೆ ಅಕ್ಕಿ ಕಾಳು ಯಾವುದೇ ಕಾರಣಕ್ಕೂ ಚೂರು ಚೂರಾಗಿರಬಾರ್ದು, ಉದ್ದ ಉದ್ದ ದಪ್ಪವಾಗಿರುವಂಥ ಅಕ್ಕಿ ಕಾಳನ್ನು ನೀವು ಒಂದು ಚಿಟಿಕೆಯಷ್ಟು ಅಥವಾ ಒಂದು ಒಂದು ಚಿಟಿಕೆ ಅಂದರೆ ಒಂದಿಷ್ಟೇ ಇರ್ಬೋದು, ಅಷ್ಟನ್ನು ನೀವು ತಗೊಂಡು ಅದನ್ನು ನೀವು ನೀರೊಳಗಡೆ ಹಾಕುವಾಗ ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ ಅದನ್ನೆಲ್ಲ ಹೇಳ್ಬಿಟ್ಟು ನೀವು ಆ ತಾಮ್ರದ ಚೊಂಬಿನ ಒಳಗಡೆ ನೀವು ಹಾಕಿ ಅದನ್ನು ನೀವು ನಿಮ್ಮ ಕೈಯಾರೆ ನೀವು ಶಿವನಿಗೆ ನೀವು ಶಿವನ ದೇವಸ್ಥಾನದಲ್ಲಿ ನೀವು ಉದ್ಯೋಗಕ್ಕೆ ಯಾವ ರೀತಿ ಸಮಸ್ಯೆ ಆಗ್ತಿದೆ, ಅಥವಾ ನೀವು ಓ ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ದು ಸಿಗ್ತಾ ಇಲ್ವಾ, ಅಥವಾ ಬೇರೆಯವರ ಪ್ರಯತ್ನದಿಂದ ನೀವು ಅಂದ್ಕೊಂಡಿರೋಂಥ ಕೆಲಸ ನಿಮಗೆ ಕೊಡಬೇಕಾಗಿರೋದನ್ನ ಬೇರೆಯವ್ರಿಗೆ ಹೋಗ್ತಾ ಇದೆಯಾ, ಅಥವಾ ನಿಮಗೆ ಯಾವ ರೀತಿ ಅಂದರೆ ಶತ್ರುಗಳಿಂದ ನಿಮಗೆ ಉದ್ಯೋಗಗಳಿಗೆ ಸಿಗೋವಂಥದ್ದನ್ನು ಬೇರೆ ಯಾರೋ ಕಿತ್ಕೊತಾ ಇದ್ದಾರಾ, ನಿಮಗೆ ಯಾವ ರೀತಿ ಸಮಸ್ಯೆಗಳು ಉದ್ಯೋಗದಲ್ಲಿ ಆಗ್ತಿದೆ ಅಂತ ನೀವು ಅದನ್ನು ಹೇಳ್ಕೊಂಡು ಶಿವನಿಗೆ ನೀವು ಅರ್ಪಣೆ ಮಾಡೋದ್ರಿಂದ, ಅಭಿಷೇಕ ಮಾಡೋದ್ರಿಂದ ಖಂಡಿತವಾಗ್ಲೂ ಉದ್ಯೋಗ ಪ್ರಾಪ್ತಿ ಆಗುತ್ತೆ. ಅದರ ಜೊತೆ ಜೊತೆಯಾಗಿ ನೀವು ವಿಶೇಷವಾಗಿ ಶನಿ ದೇವಸ್ಥಾನಗಳಲ್ಲೂ ಸಹ ವಿಶೇಷವಾಗಿ ಈ ಪುಟ್ಟ ತಂತ್ರನೂ ಕೂಡ ನೀವು ಮಾಡ್ಕೊಬೋದು. ಏನಪ್ಪ ಅಂತ ಅಂದರೆ, ನಿಮಗೆ ಉದ್ಯೋಗದಲ್ಲಿ ಒಳ್ಳೆ ಉದ್ಯೋಗ ಬೇಕು, ಅದರಲ್ಲೂ ನಮಗೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಬಯಸುವಂಥವ್ರು ನೀವು ಶನಿದೇವನ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಮಣ್ಣಿನ ದೀಪಗಳನ್ನ ನೀವು ಹನ್ನೊಂದು ದೀಪಗಳಿರ್ಬೋದು ಅಥವಾ ಐದು ದೀಪಗಳಿರ್ಬೋದು, ಅಂತಹ ದೀಪಗಳು ಅಥವಾ ಎರಡು ದೀಪಗಳಿರ್ಬೋದು, ಅಂತಹ ದೀಪಗಳನ್ನು ನೀವು ಬೆಳಗಿಸುವಾಗ ವಿಶೇಷವಾಗಿ ಅಲ್ಲಿ ನೀವು ಸಾಸಿವೆ ಎಣ್ಣೆನ ನೀವು ಹಾಕಿ ಆ ದೀಪಗಳನ್ನ ನೀವು ಬೆಳಗಿಸೋಂಥ ಸಂ ಸಂದರ್ಭದಲ್ಲಿ ನೀವು ಓಂ ಶಂ ಶನೇಶ್ಚರಾಯ ಅಂತ ಮಂತ್ರಗಳನ್ನ ನೀವು ಹೇಳ್ಕೊಂಡು ಒಂದು ಐದು ದೀಪಗಳನ್ನ ನೀವು ಶನಿ ದೇವಸ್ಥಾನದ ಮುಂಭಾಗದಲ್ಲಿ ನೀವು ಬೆಳಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಉದ್ಯೋಗದಲ್ಲಿ ಯಾವುದಾದ್ರೂ ಕಂಟಕಗಳಿದ್ರೆ ಅಥವಾ ತೊಂದರೆಗಳಾಗ್ತಾ ಇದ್ದರೆ ಅದು ನಿವಾರಣೆ ಆಗಿ ಬೇಗ ಅತಿ ಶೀಘ್ರವಾಗಿ ನಿಮಗೆ ಗೌರ್ಮೆಂಟ್ ಕೆಲಸ ಸಿಗೋ ಅಂಥದ್ದು ಅದೃಷ್ಟ ಕೂಡ ನಿವಾರಣೆ ಆಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಏನಾದರೂ ಇದ್ದರೆ ಅದು ಕೂಡ ನಿವಾರಣೆ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಈ ಮೂರು ಪುಟ್ಟ ತಂತ್ರಗಳನ್ನ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ, ಯಾವುದು ಈಸಿ ಅನಿಸುತ್ತೋ, ಅಥವಾ ನಿಮ್ಮ ಕೈಯಲ್ಲಿ ಯಾವುದು ಮಾಡ್ಕೊಳ್ಳೋಕ್ಕಾಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಂಜೆಯ ತನಕ ಸಮಯ ಇರುತ್ತೆ, ನಿಮಗೆ ತುಂಬಾ ಅನುಕೂಲ ಮಾಡಿಕೊಡೋ ಅಂಥದ್ದು, ಬಹಳ ಈಸಿಯಾಗಿ ಕೆಲಸ ಮಾಡೋ ಅಂಥದ್ದು ಬಂದು ಹನುಮಾನ್ ದೇವಸ್ಥಾನದಲ್ಲಿ ನೀವು ನಿಂಬೆಹಣ್ಣಿನ ತಂತ್ರ ಪ್ರಯೋಗ ಮಾಡ್ಕೊಳ್ಳೋದ್ರಿಂದ ಬೇಗ ಅತಿ ಶೀಘ್ರವಾಗಿ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಬಯಸ್ತಾ ಇರುವಂತಹ ಉದ್ಯೋಗಕ್ಕೆ ಯಾವುದೇ ಒಂದು ರೀತಿಯ ಕಂಟಕಗಳಿದ್ದರೆ ಅದು ನಿವಾರಣೆ ಆಗೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೇನೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.